ಇವತ್ತು ನಮ್ಮ ಕೆಪಿಸಿಸಿ ಸಿ ಕಾರ್ಮಿಕ ವಿಭಾಗದ ಜಿಲ್ಲಾಧ್ಯಕ್ಷರಂತ ವಿ ಚಂದ್ರಪ್ಪನವರು ಹೊಸದಾಗಿ ವಧುವರರ ಮಾಹಿತಿ ಕೇಂದ್ರವನ್ನು ಉದ್ಘಾಟನೆ ಮಾಡಿದ್ದಾರೆ ಮುಲ್ಬಾಲ್ ತಾಲೂಕಿನಲ್ಲಿ ಕೋರ್ಟ್ ಸರ್ಕಲ್ ಬಿಲ್ಡಿಂಗ್ ಅಲ್ಲಿ ಮತ್ತು ಈಗ ಉದ್ಯೋಗ ಅವಕಾಶಗಳು ಯಾರು ನಮ್ಮ ಮುಲ್ಬಾಲ್ ತಾಲೂಕಲ್ಲಿ ನಿರುದ್ಯೋಗಿಗಳಿದ ಹುಡುಗರು ಮನೆ ಆದಿನಾರು ಒಂದು ಎರಡು ಸಾವಿರ ಜನಕ್ಕೆ ಉದ್ಯೋಗ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಇನ್ನೂ ಯಾರಿದಾರೋ ನಿರುದ್ಯೋಗಿಗಳು ಬಂದು ನಮ್ಮನ್ನು ಸಂಪರ್ಕಿಸಬಹುದು ನಾವೆಲ್ಲ ಕಂಪ್ನಿಗಳಲ್ಲೂ ಮಾತಾಡಿದ್ದೀವಿ ಇಲ್ಲಿ ಬಂದು ಸಂಪರ್ಕಿಸಿ ಅವ್ರು ರಿಸೂಮ್ ಎತ್ಕೊಂಡ್ ಬಂದ್ಕೊಟ್ರೆ ಅವ್ರಿಗೆ ಒಂದು ಉದ್ಯೋಗಕ್ಕೆ ಅವಕಾಶ ಕಳ್ಸಿ ಅನ್ನೋ ಉದ್ದೇಶದಿಂದ ಉದ್ಯೋಗ ಅವಕಾಶ ಅನ್ನೋ ಒಂದು ಆಫೀಸಲ್ಲಿ ಓದುವರ ಮಾಹಿತಿ ಕೇಂದ್ರ ಯಾರು ಮದುವೆ ಹುಡುಗಿರೋ ಹುಡುಗರಾಗ್ಲಿ ಹುಡುಕ್ ಕೊಡೋದು ಮದುವೆ ಮಾಡೋದು ಇಂತ ಆಫೀಸು ಇಲ್ಲಾಗಿದೆ ಮತ್ತೆ ಈ ಕಾರ್ಮಿಕರಿಗೆ ಕಾರ್ಮಿಕರಿಗೆ ಸರ್ಕಾರದಿಂದ ಸಿಗುವಂತ ಎಲ್ಲಾ ಸೌಲಭ್ಯಗಳನ್ನು ಇಲ್ಲಿ ಪಡ್ಕೊಳ್ಬಹುದು ಮತ್ತೆ ರಿಯಲ್ ಎಸ್ಟೇಟ್ ಈ ನಾಲ್ಕು ಇದನ್ನು ನಾವು ಈ ಆಫೀಸಲ್ಲಿ ಹೊಸದಾಗಿ ಉದ್ಘಾಟನೆ ಮಾಡಿದ್ದೀವಿ ವಿ ಚಂದ್ರಪ್ಪನವರು ನಾವು ಎಲ್ಲಾ ನಮ್ಮ ಲೇಬರ್ಸ್ ಅಲ್ಲಿ ಕಮಿಟಿ ಅವರೆಲ್ಲ ಸೇರಿ ಇದನ್ನು ಮಾಡಿದ್ದೀವಿ ಮುಂದುವರಿಸಿಕೊಂಡ್ತೀವಿ ಇದನ್ನು ನಮ್ಮ ತಾಲೂಕಿನ ಯುವಕರು ಕಾರ್ಮಿಕರು ವಧುವರರು ಸದುಪಯೋಗ ಬಳಸ್ಕೋಬೇಕಂತ ನನ್ನಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ ಅಡ್ರೆಸ್ ಕೋರ್ಟ್ ಸರ್ಕಲ್ಲು ಹಳೆ ಕೋರ್ಟ್ ಬಿಲ್ಡಿಂಗು ಇಪ್ಪತ್ತೆರಡನೇ ರೂಮು ನಂಬರು ಸೌಂದರ್ಯ ಹೋಟೆಲ್ ಮುಂದ್ಗಡೆ ನಮ್ಮ ಅಡ್ರೆಸ್ ಇವತ್ತಿನ ಶುಭ ವಿಷಯ ಅಂದ್ರೆ ನಮ್ಮ ಕೋಲಾರ ಜಿಲ್ಲಾ ಕಾರ್ಮಿಕ ಕಟ್ಟಡ ಕೆಪಿಸಿಸಿ ಕಾರ್ಮಿಕ ಕಟ್ಟಡ ವಿಭಾಗದ ಜಿಲ್ಲಾಧ್ಯಕ್ಷರಾದಂತ ಚಂದ್ರಪ್ಪನವರು ಇದೇ ಮುಲಬವಾಲ್ ತಾಲೂಕು ಸೌಂದರ್ಯ ಹೋಟೆಲ್ ಪಕ್ಕ ಕೋರ್ಟ್ ಕಾಂಪ್ಲೆಕ್ಸ್ ಹಳೆ ಕೋರ್ಟ್ ಕಾಂಪ್ಲೆಕ್ಸ್ ನಲ್ಲಿ ವಧುವಾರರ ವೇದಿಕೆ ಮತ್ತು ಕಟ್ಟಡ ಕಾರ್ಮಿಕರ ವೇದಿಕೆಯ ವತಿಯಿಂದ ಕೂಲಿ ಕಾರ್ಮಿಕರಿಗೆ ಇಲ್ಲಿ ಸಿಗುವಂತ ಸೌಲಭ್ಯಗಳ ಬಗ್ಗೆ ಮತ್ತು ಕೂಲಿ ಕಾರ್ಮಿಕರ ಕಾರ್ಡು ವಿಶೇಷ ಶೌಚನ್ಯ ಮತ್ತು ಉದ್ಯೋಗ ಮೇಳ ನಮ್ಮ ಮನ್ನೆ ತಾನೆ ಮುಳುಬಾಗಲು ಕ್ಷೇತ್ರದ ಅಭ್ಯರ್ಥಿಯಾದಂತ ಮಾನ್ಯ ವಿ ಆದಿನಾರಾಯಣ್ಣ ಹಾಗೂ ಡಾಕ್ಟರ್ ಕೊತ್ತೂರ್ ಅವರ ನೇತೃತ್ವದಲ್ಲಿ ಉದ್ಯೋಗ ಮೇಳವನ್ನು ಏರ್ಪಡಿಸಿದ್ದು ಸುಮಾರು ಎರಡು ಸಾವಿರ ಉದ್ಯೋಗ ಅವಕಾಶವನ್ನು ಮಾಡಿಕೊಟ್ಟಿರ್ತಾರೆ ಇನ್ನು ಉಳಿದಿರುವಂತ ಈ ನಮ್ಮ ಮುಳುಬಾಗ್ ತಾಲೂಕು ಆಗ್ಬೋದು ಇಲ್ಲ ಪಕ್ಕದ ತಾಲೂಕು ಕೋಲಾರ ಆಗ್ಬೋದು ಬಂಗಾರಪೇಟೆ ಆಗ್ಬೋದು ಯಾವುದೇ ಆಗಲಿ ಈ ನಮ್ಮ ಈ ಒಂದು ವಧುವರ ವೇದಿಕೆ ಹಾಗೂ ಕಟ್ಟಡ ಕಾರ್ಮಿಕರ ವೇದಿಕೆ ಈ ವತಿಯಿಂದ ಉದ್ಯೋಗ ಮೇಳವನ್ನು ಸಹ ಅವಕಾಶ ಕಳಿಸಿಕೊಡೋದಕ್ಕಾಗಿ ಈ ನಮ್ಮ ಕೆಪಿಸಿಸಿ ಕಾರ್ಮಿಕರ ವಿಭಾಗದ ಕೋಲಾರ ಜಿಲ್ಲಾ ಅಧ್ಯಕ್ಷರಾದ ಚಂದ್ರಪ್ಪನವರ ನೇತೃತ್ವದಲ್ಲಿ ಅದೇ ಒಂದು ಕಟ್ಟಡ ಕಾರ್ಮಿಕದ ಕಾರ್ಯದರ್ಶಿಗಳಾದ ಕಾಯಿಲೂರು ಮುರಲಿ ಅವರು ಮತ್ತು ಮುಲಬಾಗಲ್ ತಾಲೂಕು ಕಟ್ಟಡ ಕಾರ್ಮಿಕರ ಕೆಪಿಸಿಸಿ ಕಟ್ಟಡ ಕಾರ್ಮಿಕರ ಉಪಾಧ್ಯಕ್ಷರಾದಂತ ಶಂಕರಪ್ಪನವರು ಹಾಗೂ ನನ್ನನ್ನು ಸೇರಿ ಈ ಒಂದು ಸಮಸ್ಯೆಯನ್ನು ಈ ಒಂದು ಸಮಸ್ಯೆಯನ್ನು ಉತ್ತಮವಾಗಿ ಬಳಸ್ಕೊಡೋದಕ್ಕೋಸ್ಕರ ಮತ್ತು ವಿಶೇಷವಾಗಿ ಯಾವುದೇ ಒಂದು ಮಗುವನ್ನು ಒಂದು ವಧುವರರ ಆಯ್ಕೆಗೆ ಹೋದಾಗ ನಿಮ್ಮ ಏನು ಕೆಲಸ ನೀವು ಏನು ಓದಿದ್ದೀರಿ ಏನು ಸಹ ಕೆಲಸ ಮಾಡ್ತಾ ಇದ್ದೀರಿ ಅಂತ ಕೇಳ್ತಾರೆ ಅದಕ್ಕೋಸ್ಕರನೇ ನಾವು ಈ ಒಂದು ಕೇಂದ್ರವನ್ನು ಉದ್ಯೋಗ ಮೇಳ ಅಂದು ಫಸ್ಟ್ ಪಾಯಿಂಟ್ ಉದ್ಯೋಗ ಮೇಳ ಓದುವರ ಇಲ್ಲಿ ಬರುವರು ಬಡವರಿಗೆ ಎಲ್ಲರಿಗೂ ಒಳ್ಳು ಅವಕಾಶ ಸಿಗುವಂತ ಒಂದು ಕೆಲಸವನ್ನು ನಾವು ಮಾಡುತ್ತಿದ್ದೇವೆ ಈ ಒಂದು ವ್ಯವಸ್ಥೆಯನ್ನು ತಾವುಗಳು ದಯವಿಟ್ಟು ಸದುಪಯೋಗ ಪಡಿಸ್ಕೊಂಡು ತಮ್ಮ ಮಕ್ಕಳಿಗೆ ಅತಿ ಮುಖ್ಯವಾಗಿ ಕಟ್ಟಡ ಕಾರ್ಮಿಕರ ಮಕ್ಕಳು ಹಿಂದುಳಿದಿರ್ತಾರೆ ಶ್ರೀಮಂತರಿಗೆ ಎಲ್ಲೋರ್ದೂ ಹೆಣ್ಣು ಮಗು ಸಿಗ್ತದೆ ಕಟ್ಟಡ ಕಾರ್ಮಿಕ ಮಕ್ಕಳು ಅದ್ರ ನೀವು ಕಟ್ಟಡ ಕಾರ್ಮಿಕ ಮಕ್ಕಳ ನಿಮ್ಗೆ ಏನು ಕೆಲಸ ಇದೆ ಅಂತಾರೆ ಆ ಒಂದು ತೊಳಗನ್ನು ಪೀಡಿಸೋದಕ್ಕೋಸ್ಕರ ನಾವು ಈ ಕೆಪಿಸಿಸಿ ಕಾರ್ಮಿಕರ ವಿಭಾಗದ ವತಿಯಿಂದ ಈ ಒಂದು ದಿನ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಈ ಕೇಂದ್ರವನ್ನು ಸಹ ಮುಳಬಾವಲ್ ತಾಲೂಕು ಸೌಂದರವಟರ್ ಪಕ್ಕದಲ್ಲಿ ಹಳೆ ಕೋರ್ಟ್ ಕಾಂಪ್ಲೆಕ್ಸ್ ನಲ್ಲಿ ಉದ್ಘಾಟನೆ ಮಾಡಿರ್ತೇವೆ ತಾವುಗಳು ದಯವಿಟ್ಟು ಈ ಒಂದು ಸಮಯಾವಕಾಶನ ಬಳಸಿಕೊಂಡು ಸದ್ಯ ಸದುಪಯೋಗ ಮಾಡ್ಕೊಳ್ಬೇಕಾಗಿ ತಮ್ಮಲ್ಲಿ ಮನವಿ